ನಮಸ್ಕಾರ, ನಾನು ಪ್ರವೀಣ್ ಹಳ್ಳಿಮನೆ. ಒಂದು 3 ದಿವಸ ಅಂತೇಳಿದರೆ ಒಂದು 3-4 ದಿವಸ ಮುಂಚೆ ಕೂಡಲ್ಕೆರೆ Belal ಗ್ರಾಮದ ಒಂದು ಕಾಡಿನಲ್ಲಿ 3 ತಿಂಗಳ ಒಂದು ಸಣ್ಣ ಮಗು ಪತ್ತೆಯಾಗಿದೆ. ಭಾಳ ಬೇಸರದ ಒಂದು ವಿಚಾರ. ಯಾಕಂತೇಳಿದರೆ ಕಾಡಿನಲ್ಲಿ ಆ ಸಣ್ಣ ಮಗುವನ್ನು ಆ ತಾಯಿ ಬಿಟ್ಟು ಹೋಗಿದ್ದಾರೆ. ತನ್ನ ಗರ್ಭದಲ್ಲಿ 9 ತಿಂಗಳು ಆ ಮಗುವನ್ನು ಸಾಕಿ, ಆ ಮಗು ಎತ್ತ ನಂತರ ಪುನಃ 3 ತಿಂಗಳು ಆ ಮಗುವಿಗೆ ಆರೈಕೆ ಮಾಡಿ ಯಾವುದೋ ಒಂದು ಸಂಕಷ್ಟದಲ್ಲಿ ಆ ಮಗುವನ್ನು ನನ್ನ ಅನಿಸಿಕೆ ಪ್ರಕಾರ ಕಾಡಿನಲ್ಲಿ ಬಿಟ್ಟೋಗಿರಬೇಕು. ನನಗೆ ಒಂದು ವಿಚಾರ ಆಶ್ಚರ್ಯವಾಗ್ತದೆ. ಯಾಕಂತ ಹೇಳಿದರೆ ಒಂದು ತಾಯಿ ಹೇಗೆ ಆ ಮಗುವನ್ನು ಆ ಕಾಡಿನಲ್ಲಿ ಬಿಟ್ಟು ಹೋಗಿದೆ ಅಂತ. ಒಂದು ಆರ್ಥಿಕ ಸಮಸ್ಯೆಯಿಂದಾಗಿ ಬಿಟ್ಟೋಗಿರಬೇಕು, ಅಥವಾ ಈ ಸಮಾಜಕ್ಕೆ ಎದುರಿ ಅಂತೇಳಿದರೆ ಕೆಲವು ಈ ಅಕ್ರಮ ಸಂಬಂಧಗಳಿಂದ ಏನೋ ಒಂದು ಅನಾಹುತ ನಡೆದಿರಬೇಕು, ಅದರಿಂದ ಈ ಸಮಾಜಕ್ಕೆ ಎದುರಿ ಈ ಮಗು ಈ ಕಾಡಿನಲ್ಲಿ ಬಿಟ್ಟೋಗಿರಬೇಕು. ಆದರೆ ಆ ತಾಯಿ ಮಾಡಿದ್ದು ಮಹಾ ದೊಡ್ಡ ಒಂದು ತಪ್ಪಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಏನ್ ಮಾಡ್ಲಿಕ್ಕೆ ನೀವು ಬಯಸ್ತೀರಾ? ಅಂದ್ರೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ, ಸಂದೇಶ ಏನು?
ನಾನು ಈ ಸಂದರ್ಭದಲ್ಲಿ ಆ ತಾಯಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಆ ತಾಯಿ ಎಲ್ಲಿದ್ರೂ ಕೂಡ, ಯಾವ ಒಂದು ಕಷ್ಟದಲ್ಲಿದ್ರೆ ಕೂಡ, ನಮಗೆ ನಾವು ಪ್ರಚಾರಕ್ಕಾಗಿ ಇದನ್ನು ಹೇಳ್ತಾ ಇಲ್ಲ. ಆ ತಾಯಿಗೆ ಒಂದು ಆರ್ಥಿಕವಾದಂಥ ಸಮಸ್ಯೆ ಇದ್ರೆ, ಆ ತಾಯಿಗೆ ಆ ಮಗುವನ್ನು ನೋಡ್ಲಿಕ್ಕೆ ಏನಾದ್ರೆ ಸಮಸ್ಯೆ ಇದ್ರೆ, ಆರ್ಥಿಕವಾದಂಥ ಸಮಸ್ಯೆ ಅಥವಾ ಸಮಾಜದಲ್ಲಿ ಏನಾದರೂ ಒಂದು ಸಮಸ್ಯೆ ಇದ್ರೆ, ದಯವಿಟ್ಟು ನಮ್ಮನ್ನು ಬಂದು ಭೇಟಿಯಾಗಿ, ಗುಟ್ಟಲ್ಲಿ ಬಂದು ನಮ್ಮನ್ನು ಭೇಟಿಯಾಗಿ. ನಾವು ಯಾರಿಗೆ ಹೇಳಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ಆ ಮಗು ಇವತ್ತು ರಾಮಕೃಷ್ಣ ಆಶ್ರಮದಲ್ಲಿ ಪುತ್ತೂರಿನಲ್ಲಿದೆ. 3 ತಿಂಗಳ ಆ ಮಗುವಿಗೆ ಇವತ್ತು ತಾಯಿಯ ಬಹಳವಾದಂಥ ಅಗತ್ಯ ಇದೆ. ಈ ಸಂದರ್ಭದಲ್ಲಿ ತನ್ನ ತಾಯಿಯ ಎದೆ ಹಾಲು ಕುಡಿದು ಬದುಕುವ ಒಂದು ಸಮಯ ಇದು. ಈ ಸಂದರ್ಭದಲ್ಲಿ ತಾಯಿಯ ಅವಶ್ಯಕತೆ ಆ ಮಗುವಿಗೆ ಬಹಳ ಇದೆ. ಆ ತಾಯಿಗೆ ಯಾವುದೇ ಆರ್ಥಿಕ ಸಮಸ್ಯೆ ಇದ್ರೆ, ಆ ತಾಯಿಗೆ ಈ ಸಮಾಜದಲ್ಲಿ ಏನೋ ತೊಂದರೆ ಇದ್ರೆ, ಅಥವಾ ಇತರರಿಂದ ಏನಾದ್ರೆ ತೊಂದರೆ ಇದ್ರೆ, ದಯವಿಟ್ಟು ನಮ್ಮನ್ನು ಬಂದು ಭೇಟಿಯಾಗ್ಲಿ, ಗುಟ್ಟಲ್ಲಿ ಬಂದು ಭೇಟಿಯಾಗಿ ನಮ್ಮಿಂದ ಏನು ಸಹಾಯ ಮಾಡ್ಲಿಕ್ಕೆ ಆಗ್ತದೆ ನಾವು ಅದನ್ನು ಮಾಡ್ಲಿಕ್ಕೆ ತಯಾರಿದ್ದೇನೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೆ. ನೋಡಿ, ನಮ್ಗೆ ದೇವರು ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಏನೋ ಒಂದು ಸ್ವಲ್ಪ ಸಮಾಜದಲ್ಲಿ ನಾವು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದ್ದೇವೆ. ಖಂಡಿತವಾಗ್ಲೂ ಆ ಮಗುವಿಗೆ ಯಾವ ಆರ್ಥಿಕ ಸಹಾಯ ಬೇಕಾ, ಆ ತಾಯಿಗೆ ಒಂದು ಏನಾದ್ರೂ ಒಂದು ನಿಲ್ಲಲು ಮನೆ ಬೇಕಾ, ಬಾಡಿಗೆಯಲ್ಲಿ ನಿಲ್ತಾರ, ಅಲ್ಲ ಯಾವುದಾದ್ರೂ ಮನೇಲಿ ನಿಲ್ತಾರ, ಆ ಮಗುವಿಗೋಸ್ಕರ ನಾನು ಏನು ಮಾಡ್ಲಿಕ್ಕೂ ರೆಡಿ ಇದ್ದೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸಮಾಜಕ್ಕೆ ಎದುರಿ ತಾಯಿ ಕಾಡಲ್ಲಿ ಆ ಮಗುವನ್ನು ಬಿಟ್ಟು ಹೋಗಿದ್ರೆ, ಆ ಸಮಾಜದವರು ಯಾರಾದ್ರೆ ಅವರಿಗೆ ತೊಂದರೆ ಕೊಡ್ತಿದ್ರೆ ದಯವಿಟ್ಟು ಬಂದು ನಮ್ಮ ಹತ್ರ ಹೇಳಿ, ನಾನು ನಮ್ಮ ನಾಯಕರ ಬಳಿ ಮಾತಾಡಿ ನಮ್ಮಿಂದ ಏನಾಗ್ತದೆ ಅದನ್ನು ಖಂಡಿತವಾಗ್ಲೂ ಆ ತಾಯಿಗೆ ಸಹಾಯ ಮಾಡುವ ಕೆಲಸವನ್ನು ನಾನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ನೋಡಿ, ಈ ತಾಯಿ 101% ನನ್ನ ಪ್ರಕಾರ ತಾಯಿ ಅಂತೂ ನೆಮ್ಮದಿಯಾಗಿ ಇರ್ಲಿಕ್ಕಿಲ್ಲ. ತಾಯಿಗೆ ಯಾಕಂತ ಹೇಳಿದ್ರೆ 9 ತಿಂಗಳು ಆ ಗರ್ಭದಲ್ಲಿ ಆ ಮಗುವನ್ನು ಇಟ್ಟು, ಅದರ ನಂತರ ಆ ಮಗುವನ್ನು ಎತ್ತ ನಂತರ ಮಗು ಸುಲಭದಲ್ಲಿ ಆ ತಾಯಿ ಮಗುವನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಪ್ರಕಾರ ಆ ತಾಯಿ ಯಾವುದೋ ಒಂದು ಸಂಕಷ್ಟದಲ್ಲಿ ಇದ್ದಿರ್ಬೇಕು. ಆ ತಾಯಿಗೆ ಈಗ ಗೊತ್ತುಂಟು ಆ ಮಗು ಎಲ್ಲಿದೆ ಅಂತೇಳಿ. ಆ ತಾಯಿಗೆ ಬಹುಶಃ ಯಾರ ಬೆಂಬಲ ಸಿಗದೆ, ಯಾರ ಒಂದು ಈ ಸಮಾಜದಾಗ್ಲಿ ಆ ಮನೆಯವರಾಗ್ಲಿ ಬೆಂಬಲ ಸಿಗದೆ ಆ ಮಗುವನ್ನಲ್ಲಿ ಬಿಟ್ಟು ಹೋಗಿರ್ಬೇಕು. ಇಲ್ಲದಿದ್ರೆ ಅವರು ಖಂಡಿತ ಆ ಮಗುವನ್ನಲ್ಲಿ ಬಿಟ್ಟು ಹೋಗುವ ಸನ್ನಿವೇಶ ಅವರಿಗೆ ಖಂಡಿತವಾಗಿ ಬರ್ತಿರ್ಲಿಲ್ಲ. ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ ಆ ತಾಯಿಗೆ, ನೀನಮ್ಮ ನೀನು ಎಲ್ಲಿದ್ರೂ ಕೂಡ ದಯವಿಟ್ಟು ಬಂದು ಆ ಮಗುವನ್ನು ಒಂದು ಕರ್ಕೊಂಡು ಹೋಗುವ ಒಂದು ಪ್ರಯತ್ನವನ್ನು ಮಾಡು. ಯಾಕಂತ ಹೇಳಿದ್ರೆ ನೀನು ಮಾಡಿದ ಕೆಲಸ, ಆ ಬಿಟ್ಟು ಕಾಡಿನಲ್ಲಿ ಹೋದಂಥ ಕೆಲಸ ನಿನಗೆ ಏನೋ ತೊಂದರೆ ಆಗಿರ್ಬೋದು, ಆದರೆ ದೇವರು ಮೆಚ್ಚುವಂಥ ಕೆಲಸ ಅಲ್ಲ ಅದು. ಆ ಮಗುವಿಗೆ ನಿನ್ನ ತಾಯಿಯ ಅವಶ್ಯಕತೆ ಬಹಳ ಇದೆ. ಇವತ್ತು 100 ಜನ ಹೇಳ್ಬೋದು, ನಾವು ಆ ಮಗುವನ್ನು ಕರ್ಕೊಂಡು ಹೋಗ್ತೇವೆ, ಆ ಮಗುವನ್ನು ಸಾಕ್ತೇವೆ, ಆ ಮಗುವನ್ನು ನಾವು ದತ್ತು ತಗೊಳ್ತೇವೆ ಅಂತ ಹೇಳಿದ್ರೆ, ಎಷ್ಟು ನೀವು ದತ್ತು ತಕೊಳ್ಳಿ ಅಲ್ಲ, ನೀವು ಎಷ್ಟು ಆ ಮಗುವನ್ನು ಬೇಕಾದ್ರೆ ಸಾಕ್ಲಿಕ್ಕೆ ನೀವು ಪ್ರಯತ್ನ ಮಾಡಿ, ಆದ್ರೆ ತಾಯಿಯ ಪ್ರೀತಿ ಅಂತೂ ಖಂಡಿತ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಕೊನೆಯದಾಗಿ ನಾನೊಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ನಾನು ಪ್ರಚಾರಕ್ಕೋಸ್ಕರ ಖಂಡಿತವಾಗ್ಲೂ ಈ ಮಾತನ್ನು ನಾನು ಹೇಳ್ತಾ ಇಲ್ಲ. ಇವತ್ತಿನ ಈ ಕಾಲಘಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಬಹಳ ಮುಖ್ಯವಾದಂಥದ್ದು. ಈ ಸಾಮಾಜಿಕ ಜಾಲತಾಣದಲ್ಲಿ ಖಂಡಿತವಾಗ್ಲೂ ತಾಯಿ ಎಲ್ಲಿಯಾದ್ರೂ ಒಂದು ಕಡೆ ನಿಂತು ನೋಡ್ತಿರ್ಬೇಕು. ತಾಯಿ, ನಿಮ್ಮ ಹತ್ರ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತಿದ್ದೇನೆ. ನನ್ನ ಹೆಸರು ಪ್ರವೀಣ್ ಹಳ್ಳಿಮನೆ ಅಂತ. ನಿಮಗೆ ನೀವು ಬನ್ನಿ, ನಮ್ಮ ಬಳಿ ನಿಮ್ಮ ಸಮಸ್ಯೆಯನ್ನು ಹೇಳಿ. ನಿಮ್ಗೆ ಏನಾದರೆ ಸಮಸ್ಯೆ ಇದ್ರೆ ಖಂಡಿತವಾಗ್ಲೂ ನಮ್ಮಿಂದಾದ ಸಹಾಯವನ್ನು ನಾವು ಮಾಡ್ತೇವೆ. ಅದನ್ನು ಇತರರಿಗೆ ಹೇಳಲಿಕ್ಕೆ ಹೋಗುದಿಲ್ಲ, ಗುಟ್ಟಾಗಿಡ್ತೇವೆ. ಆ ಮಗುವನ್ನು ದಯವಿಟ್ಟು ಕರ್ಕೊಂಡೋಗಿ ಆ ಮಗುವನ್ನು ಸಾಕಿ, ಅದಕ್ಕೆ ಬೇಕಾದಂಥ ಆರ್ಥಿಕ ಸಹಾಯವಾಗ್ಲಿ ಅಥವಾ ಇನ್ನು ಏನು ಸಹಾಯ ಬೇಕು ಅದನ್ನು ಖಂಡಿತವಾಗಿ ಮಾಡ್ಲಿಕ್ಕೆ ನಾನು ತಯಾರಿದ್ದೇನೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಿದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
MCC bank limited ಬೆಳ್ಮಣ್ನಲ್ಲಿ MCC ಬ್ಯಾಂಕಿನ 19ನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ 8.5% ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ 1200ರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. 113 ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ 7090701105, toll free number 1800 123 2966. ಷರತ್ತುಗಳು ಅನ್ವಯ.